ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ದೀಪಗಳ ಹಬ್ಬ, ಬೆಳಕಿನ ಹಬ್ಬ, ಕತ್ತಲೆಯಿಂದ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯುವ ಹಬ್ಬ. ದೀಪಾವಳಿ ಕೇವಲ ಪೌರಾಣಿಕ ಹಿನ್ನೆಲೆ ಹಬ್ಬಗಳ ಆಚರಣೆಗೆ ಮಾತ್ರ ಸೀಮಿತ ಆಗಿಲ್ಲ. ಬದಲಿಗೆ ಥರಥರದ ತಿಂಡಿ ತಿನಿಸುಗಳು, ಪಟಾಕಿ ಹೊಡೆಯೋದಕ್ಕೂ ಮತ್ತು ಆಟಕ್ಕೂ ಮಹತ್ವವನ್ನು ಕೊಟ್ಟಿದೆ. ಯಾವ ಆಟ ಅಂತೀರಾ? ಉತ್ತರ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ದೀಪಾವಳಿ ಬಂದರೆ ಪಗಡಿ ಆಟನ ಎಲ್ಲರ ಮನೇಲೂ ಎಲ್ಲರೂ ಆಡ್ತಾರೆ. ದೀಪಾವಳಿ ಬಿಟ್ಟರೆ ಬೇರೆ ಟೈಮಲ್ಲಿ ಈ ಆಟನ ಯಾರೂ ಆಡೋದಿಲ್ಲ. ಹಾಗಾಗಿ ದೀಪಾವಳಿ ಟೈಮಲ್ಲೇ ನಾವೆಲ್ಲ ರಿಲೇಷನ್ಸ್ ಒಂದು ಕಡೆ ಸೇರಿ ಪಗಡಿ ಆಟನ ಖುಷಿಯಾಗಿ ಆಟ ಆಡಿದ್ವಿ. ಈ ವರ್ಷ ಎಲ್ರಿಗೂ ಆಫೀಸು ಮತ್ತು ಅವರವರ ಕೆಲಸಗಳನ್ನೆಲ್ಲ ಮುಗಿಸಿ ಸಂಜೆ ಹೊತ್ತಿಗೆ ಚೊಟ್ಟು ಮಾಮ ಅವ್ರ ಮನೆಗೆ ಎಲ್ಲರೂ ಸೇರ್ಕೊಂಡ್ವಿ. ಬರೀ ಪಗಡಿ ಆಟಕ್ಕಷ್ಟೇ ಸೀಮಿತ ಆಗಿರಲಿಲ್ಲ ಈ ನಮ್ಮ ಭೇಟಿ. ಇದ್ರ ಜೊತೆಗೆ ವೆರೈಟಿ ಆಗಿರೋ ಹೋಮ್ ಮೇಡ್ ಹೆಲ್ದಿ ಚಾಟ್ಸ್ ಕೂಡ ಎಲ್ರಿಗೂ ಕಾದಿತ್ತು. ಫಸ್ಟ್ ಪಾನಿಪುರಿ ಚಾಟ್ಸ್ ಎಲ್ಲ ತಿಂದು ಆಟ ಆಡೋಕ್ಕೆ ಶುರು ಮಾಡಿದರು. ಪಲ್ಲವಿ ಮತ್ತು ಶ್ರವಣ್ ಅವ್ರು ಬಂದಾಗ ಎಲ್ಲರೂ ಸೇರಿ ಟ್ರೆಂಡಿಂಗಲ್ಲಿರೋ "ಬಂದರು ಬಂದರು ಭಾವ ಬಂದರು" ಅನ್ನೋ ಹಾಡನ್ನು ಹಾಡಿದ್ರು. ಅದು ಮಾತ್ರ ಸೂಪರಾಗಿತ್ತು. ಮೊದಲಿಗೆ ಶುರು ಮಾಡಿದ್ದು ಆದರ್ಶ ದಂಪತಿಗಳು. ಇದರಲ್ಲಿ ಸೆಲೆಕ್ಟ್ ಆಗಿದ್ದು ರೂಪಾತ್ಯ ಮತ್ತು ಬಂಡು ಮಾಮ. ಶ್ಯಾಮ್ ಅಣ್ಣ ಈ ಆದರ್ಶ ದಂಪತಿ ಆಟದಲ್ಲಿ ಕ್ವಶನ್ಸ್ನ ಕೇಳ್ತಾ ಇದ್ರು. ನಮ್ಮೆಲ್ಲರಿಗೂ ಒಂಥರ ಕ್ಯೂರಿಯಾಸಿಟಿ, ಆನ್ಸರ್ಸ್ ಏನು ಹೇಳ್ತಾರೋ, ಹೇಳಿರೋ ಆನ್ಸರ್ಸ್ ಮ್ಯಾಚ್ ಆಗತ್ತಾ, ಒಟ್ಟಿನಲ್ಲಿ ಎಂಜಾಯ್ ಮಾಡಿದ್ವಿ. ಈ ಗೆಟ್ ಟುಗೆದರ್ನ ವಿಶೇಷ ಏನಾಗಿತ್ತಂದರೆ, ಇದರಲ್ಲಿ 4 ಜನ್ರೇಷನ್ನವರು ಇದ್ದರು. ಇದರಲ್ಲಿ ಶಾಂಭವಿ, ಸಮ್ಯಕ್ ಮತ್ತು ಆರವ್ ಫೋರ್ತ್ ಜನ್ರೇಷನ್ ಮಕ್ಕಳಾಗಿದ್ದರೆ, ಮೀರಾ ಅಜ್ಜಿ, ಆಶಾ ಅಜ್ಜಿ, ಅರುಣ್ ಅಜ್ಜ ಮತ್ತು ಶಶಿ ಅಜ್ಜ ಅವರು ಫಸ್ಟ್ ಜನ್ರೇಷನ್ ಅವರಾಗಿದ್ದರು. ಇದರಲ್ಲಿ ಜನ್ರೇಷನ್ ಗ್ಯಾಪ್ ಅಂತಾನೆ ಅನ್ನಿಸ್ಲಿಲ್ಲ, ಯಾಕಂದರೆ ಎಲ್ಲರೂ ಅಷ್ಟೇ ಖುಷಿಯಿಂದ ಎಲ್ಲದರಲ್ಲೂ ಇನ್ವಾಲ್ವ್ ಆಗಿದ್ದರು. ಎಲ್ಲರೂ ಕಾಯ್ತಾ ಇದ್ದಿದ್ದು ಪಗಡಿ ಆಟನ ಶುರು ಮಾಡೋಕ್ಕೆ. ಹಾಗಾಗಿ ಎರಡು ಟೀಮ್ನ ರೆಡಿ ಮಾಡಿದ್ವಿ. ಒಂದು ಟೀಮ್ನಲ್ಲಿ ಸಂಧ್ಯಾ ಅತ್ಯ ಮತ್ತು ವೀಣಾ ಅತ್ಯ ಲೀಡ್ ಮಾಡ್ತಿದ್ರೆ, ಇನ್ನೊಂದು ಟೀಮಲ್ಲಿ ನಮ್ಮತ್ತೆ ಅಚಲಾ ಆಂಟಿ, ಅರುಣಾ ಆಂಟಿ ಲೀಡ್ ಮಾಡ್ತಿದ್ರು. ಉಳ್ದವರೆಲ್ಲರೂ ಅವ್ರು ಕೊಡೋ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡ್ತಿದ್ರು. ಯಾಕಂದರೆ ಈ ಲೀಡರ್ಸ್ನ ಬಿಟ್ಟರೆ ಬೇರೆ ಯಾರಿಗೂ ಈ ಆಟ ಅಷ್ಟೊಂದು ಗೊತ್ತಿರಲಿಲ್ಲ.
ಇದರಲ್ಲಿ ಎರಡು ಟೀಮು ಸ್ಟ್ರಾಂಗ್ ಆಗೇ ಇತ್ತು. ನನಗಂತೂ ಕ್ಯೂರಿಯಾಸಿಟಿ, ಯಾವ ಟೀಮ್ ವಿನ್ ಆಗತ್ತೋ ಅಂತ. ಆಟ ಇನ್ನೇನು ಸೀರಿಯಸ್ ಆಯಿತು ಅನ್ನೋದ್ರಲ್ಲೇ ಬಂಡು ಮಾಮ ಮತ್ತು ಶ್ರವಣ್ ಅವ್ರು ಮಾಡೋ ಕಾಮಿಡಿ ಅಂತೂ ಎಲ್ಲರನ್ನೂ ನಗಿಸ್ತಾ ಇತ್ತು. ಆಲ್ರೆಡಿ ಟೈಮ್ 11 ಗಂಟೆ ಆಗಕ್ಕೆ ಬಂದಿತ್ತು. ಹಾಗಾಗಿ ಯಾವ ಟೀಮು ವಿನ್ ಆಗ್ತಾ ಇರಲಿಲ್ಲ, ಯಾವ ಟೀಮ್ ಸೋಲ್ತಾನೂ ಇರಲಿಲ್ಲ. ಫೈನಲಿ ಗೇಮ್ನ ಡ್ರಾ ಮಾಡಿದ್ರು. ಬಟ್ ಎರಡೂ ಟೀಮ್ನವರು ಆಟ ಆದಮೇಲೂ ಹೇಳ್ತಾ ಇದ್ದಿದ್ದು ನಮ್ಮ ಟೀಮ್ ಗೆದ್ದದ್ದು ಅಂತ. ಇನ್ನೇನು ಆಟ ಡ್ರಾ ಆಯಿತು ಅನ್ನೋದ್ರಲ್ಲೇ ಮೀರಾಜಿ ಒಳಗಡೆ ಹೋಗಿ ಎಲ್ಲರಿಗೂ ತಿನ್ನೋಕ್ಕೆ ಬಿಸಿ ಬಿಸಿ ದಾಬೇಲಿನ ರೆಡಿ ಮಾಡ್ತಿದ್ರು. ಇದ್ರ ಜೊತೆಗೆ ಅಶ್ವಿನಿ ಅಕ್ಕ, ಶುಭಿ ಅತ್ಯ ಎಲ್ಲರಿಗೂ ಪಾಸ್ತಾ ರೆಡಿ ಮಾಡ್ತಿದ್ರು. ರುಚಿಯಾಗಿರೋ ದಾಬೇಲಿ ಮತ್ತು ಪಾಸ್ತಾ ತಿಂದಮೇಲೆ ಕೊನೆಗೆ ಐಸ್ ಕ್ರೀಮ್. ಎಲ್ಲದರ ಟೇಸ್ಟ್ ಅಂತೂ ಅಲ್ಟಿಮೇಟ್. ಯಾರಿಗೂ ಅವ್ರವ್ರ ಮನೆಗೆ ಹೋಗೋಕ್ಕೆ ಮನಸ್ಸಿರಲಿಲ್ಲ. ಬಟ್ ಏನು ಮಾಡೋದು, ನೆಕ್ಸ್ಟ್ ಡೇ ಎಲ್ಲರೂ ಕೆಲ್ಸಕ್ಕೆ ಹೋಗಲೇಬೇಕಿತ್ತು. ಹಾಗಾಗಿ ಮನಸ್ಸಿಲ್ದೇ ಎಲ್ಲರೂ ಅವ್ರವ್ರ ಮನೆಗೆ ಹೊರಟ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.